ಅಮೆರಿಕಾದಲ್ಲಿ Elon Musk ಮಾಡ್ತಾ ಇರುವಂತಹ ಕಸರತ್ತು ಭಾರತದಲ್ಲೂ ಶುರುವಾಗ್ಲಿದೆಯಾ? ಅಮೆರಿಕ ಸರ್ಕಾರದ $3 ಟ್ರಿಲಿಯನ್ ಉಳಿತಾಯ ಯೋಜನೆ ಮತ್ತೆ DOGE dividend ಭಾರತದಲ್ಲಿ ಇದೇ ರೀತಿಯ ದೊಡ್ಡ ಪ್ರಮಾಣದ ಹಣಕಾಸು ಸುಧಾರಣೆಗಳಿಗೆ ಪ್ರೇರಣೆಯಾಗಬಹುದಾ? ತೆರಿಗೆದಾರರಿಗೆ ಸರ್ಕಾರಿ ಉಳಿತಾಯವನ್ನು ಮರು ಹಂಚಿಕೆ ಮಾಡುವಂತಹ ಅಮೆರಿಕದ ವಿಧಾನ ಭಾರತದ ಅಭಿವೃದ್ಧಿ ಮತ್ತೆ ಸಬ್ಸಿಡಿ ಮಾದರಿಗಳಿಗೆ ಹೇಗೆ ಹೋಲಿಕೆ ಆಗುತ್ತೆ? ಅಧಿಕಾರಶಾಹಿಯ ಅಸಮರ್ಥತೆಯನ್ನ ತಗ್ಗಿಸೋದಿಕ್ಕೆ ಮತ್ತೆ ಟ್ರಿಲಿಯನ್ ಗಟ್ಟಲೆ ಉಳಿಸೋದಿಕ್ಕೆ ಅಮೆರಿಕದ ಕ್ರಮದಿಂದ ಭಾರತ ಯಾವ ಪಾಠಗಳನ್ನು ಕಲಿಬಹುದು? ಅಮೆರಿಕದ DOGE ಡಿವಿಡೆಂಡ್ನಂತಹ ತೆರಿಗೆದಾರ ಲಾಭಾಂಶವನ್ನ ಜಾರಿಗೆ ತರೋದಿಕ್ಕೆ ಭಾರತದ ಅಧಿಕಾರಶಾಹಿ ವ್ಯವಸ್ಥೆಯಲ್ಲಿ ತೀರಾ ಕಷ್ಟ ಇದೆಯಾ? ಸಂಕೀರ್ಣ ತೆರಿಗೆ ವ್ಯವಸ್ಥೆ ಮತ್ತೆ ಆರ್ಥಿಕ ಆದ್ಯತೆಗಳನ್ನು ನೀಡಿದ್ರೆ ಭಾರತದಲ್ಲಿ ಇದೇ ರೀತಿಯ ಉಳಿತಾಯ ಮತ್ತೆ ಪುನರ್ವಿತರಣಾ ನೀತಿ ಉಪಯುಕ್ತವಾಗಬಹುದಾ? ಅಮೆರಿಕಾದಲ್ಲಿ ಮಸ್ಕ್ ಮೂಲಕ ಟ್ರಂಪ್ ಮಾಡ್ತಾ ಇರುವಂತಹ ಆರ್ಥಿಕ ಕಸರತ್ತುಗಳು ಭಾರತಕ್ಕೂ ಮಾದರಿಯಾಗಲಿವೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇದು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉಚಿತವಾಗಿ ನಮಗೆ ಮಾಡಬಹುದಾದಂಥ ಬೆಂಬಲ. ಭಾರತ ಸರ್ಕಾರ ಹೇಗೆಲ್ಲ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬಹುದು ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಇದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ನೀವೊಬ್ಬ ತೆರಿಗೆದಾರರು. ಒಂದು ದಿನ ನಿಮಗೆ ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದಿಂದ ಒಂದು ಮೇಲ್ ಬರುತ್ತೆ ಮತ್ತು ಜೊತೆಗೆ 5,000 ರೂಪಾಯಿಗಳ ಚೆಕ್ ಇರುತ್ತೆ ಅಂತ ಇಟ್ಕೊಳ್ಳಿ. ಖರ್ಚಿನಲ್ಲಿ ನಾವು ಬಹಳಷ್ಟು ಹಣವನ್ನು ಉಳಿಸಿದೀವಿ ಮತ್ತೆ ಆ ಲಾಭವನ್ನು ತೆರಿಗೆದಾರರಾದ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀವಿ. ಅದ್ರ ಪಾಲು ಈ 5,000 ರೂಪಾಯಿ ಅಂತ ಸರ್ಕಾರ ನಿಮಗೆ ಬರೆಯುತ್ತೆ ಅಂತ ಇಟ್ಕೊಳ್ಳಿ. ಅಂಥದ್ದೊಂದು ದಿನ ಎಷ್ಟು ಅದ್ಭುತವಾಗಿರ್ಬಹುದಲ್ವಾ? ನಿಮಗೆ ಬರಬಹುದಾದಂಥ ಮೊತ್ತ 5,000ನೋ ಅಥವಾ 10,000 ಏನೋ ಇರಬಹುದು. ಆದರೆ ನೀವು ಕಟ್ಟುವಂಥ ತೆರಿಗೆಯನ್ನು ದೇಶ ಉಳಿಸುತ್ತೆ ಮತ್ತು ಅದರ ಲಾಭಾಂಶವನ್ನು ನಿಮಗೆ ಹಂಚುತ್ತೆ ಅನ್ನೋದು ತುಂಬ ಹೆಮ್ಮೆಯ ವಿಷಯ ಆಗಿರಲಿದೆ. ಸರ್ಕಾರ ನಮಗಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಭಾವನೆ ಬರೋದಕ್ಕೆ ಶುರುವಾಗುತ್ತೆ. ಸರ್ಕಾರ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ ಅಂತ ಸಾಬೀತುಪಡಿಸೋದಕ್ಕೆ ಅದಕ್ಕಿಂತ ಉತ್ತಮ ಕಾರಣ ನಮಗೆ ಬೇಕಾಗಿಲ್ಲ. ಸಿಂಗಾಪುರ ಸರ್ಕಾರ ಅದನ್ನು ಮಾಡಿದೆ. ಸಿಂಗಾಪುರ ಸರ್ಕಾರ ತನ್ನ ನಾಗರಿಕರಿಗೆ ಸುಮಾರು ಉಳಿತಾಯದ ಹಣವನ್ನು ಹಿಂತಿರುಗಿಸಿದೆ. ಈಗ ಅಮೆರಿಕ ಇಂಥದ್ದೊಂದು ಉಳಿತಾಯ ಯೋಜನೆಯನ್ನು ಪ್ರಸ್ತಾಪಿಸಿದೆ. ಅಮೆರಿಕ ಸರ್ಕಾರದ ಕಾರ್ಯದಕ್ಷತಾ ಇಲಾಖೆ ಅಂದ್ರೆ DOGE $3 trillion ಉಳಿಸುವಂತಹ ಕ್ರಮದ ಬಗ್ಗೆ ಮಾತಾಡ್ತಾ ಇದೆ. ಒಟ್ಟು ಉಳಿತಾಯದ 20% ಅಂತಂದ್ರೆ $400 ಬಿಲಿಯನ್ ಅನ್ನು ತೆಗೆದುಕೊಂಡು ಅದನ್ನು ತನ್ನ ತೆರಿಗೆದಾರರಿಗೆ ಹಂಚೋದು ಈ ಯೋಜನೆಯ ವಿಶೇಷತೆ. ಇದನ್ನ DOGE dividend ಅಥವಾ ಲಾಭಾಂಶ ಅಂತ ಕರೆಯಲಾಗತ್ತೆ. ಈಗ ಇದೆಲ್ಲನೂ ಒಂದು ಕಲ್ಪನೆ, ವಾಸ್ತವದಲ್ಲಿ ಏನೂ ಆಗಿಲ್ಲ. ಆದರೆ ಇದು ಒಂದು ಉತ್ತಮ ಆಲೋಚನೆಯಾಗಿದೆ. ಸರ್ಕಾರದ ವೆಚ್ಚದಿಂದ ಸಾಧ್ಯ ಇರೋಲ್ಲೆಲ್ಲ ಉಳಿಸುವ ನಿಟ್ಟಿನ ಒಂದು ಸಂಕಲ್ಪ ಈ ಮೂಲಕ ಸಾಧ್ಯ ಆಗುತ್ತೆ. ಸರ್ಕಾರ ತೈಲವನ್ನ ಖರೀದಿ ಮಾಡುವಾಗ, ಕಲ್ಲಿದ್ದಲನ್ನ ಖರೀದಿ ಮಾಡುವಾಗ ಅಥವಾ ಇತರ ವಸ್ತುಗಳನ್ನ ಖರೀದಿ ಮಾಡುವಾಗ ಸರ್ಕಾರಕ್ಕೆ ಉತ್ತಮ ಲಾಭ ಆಗುವಂತೆ ವ್ಯವಹಾರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರಿ ಸಂಸ್ಥೆಯನ್ನ, ಸರ್ಕಾರಿ ಕಚೇರಿಗಳನ್ನ ಅಥವಾ ಸರ್ಕಾರಿ ಇಲಾಖೆಗಳನ್ನ ಪರಿಣಾಮಕಾರಿಯಾಗಿಸುವಂತಹ ಕ್ರಮವಾಗಿ ಅದಕ್ಕೆ ಮಹತ್ವ ಇದೆ. ವ್ಯವಹಾರಗಳನ್ನ ಹೆಚ್ಚು ಪರಿಣಾಮಕಾರಿಯಾಗಿಸುವ ಮೂಲಕ ಸರ್ಕಾರಕ್ಕೆ ಹಣ ಉಳಿಸುವ ಮತ್ತೆ ಆ ಹಣವನ್ನ ತೆರಿಗೆದಾರರೊಂದಿಗೆ ಹಂಚಿಕೊಳ್ಳುವಂಥ ಸ್ಥಿತಿಯನ್ನು ತರೋದು ನಿಜಕ್ಕೂ ದೊಡ್ಡ ಹೆಜ್ಜೆ ಆಗಲಿದೆ. ಭಾರತದಲ್ಲಿ ಸರ್ಕಾರದ ನಾಯಕರಲ್ಲಿ ಎಷ್ಟು ಜನ ಮಂತ್ರಿಗಳು ಇದನ್ನ ಹೇಳೋದಕ್ಕೆ ಧೈರ್ಯ ಮಾಡ್ತಾರೆ? ಸರ್ಕಾರದ ವೆಚ್ಚದಲ್ಲಿ ಹಣವನ್ನು ಉಳಿಸುವ, ಏನೇ ಉಳಿಸಿದ್ರು ಜನರಿಗೆ ತಿಳಿಸುವ ಮತ್ತೆ ಅವರೊಂದಿಗೆ ಅದರ ಪಾಲನ್ನು ಹಂಚಿಕೊಳ್ಳೋದ್ರ ಬಗ್ಗೆ ಎಷ್ಟು ರಾಜಕಾರಣಿಗಳು ಮಾತಾಡಬಹುದು? ಇಲ್ಲ, ಅವ್ರು ಮಾತಾಡೋದಿಲ್ಲ. ಅವರು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ಹಿಂದೂ ಮುಸ್ಲಿಂ ಅಂತ ಎಷ್ಟು ಬೇಕಾದ್ರೂ ಮಾತಾಡ್ತಾರೆ, ಆದ್ರೆ ಅವರು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಯಾಕಂತಂದ್ರೆ ಆ ರೀತಿ ಜನರ ಬಳಿ ಬಂದು ಸರ್ಕಾರ ಹೇಳುವಂತ ಗೋಜಿಗೆ ಹೋಗೋದಿಲ್ಲ. ಈಗ ಸರ್ಕಾರಗಳು ಜನರ ತೆರಿಗೆಗಳಿಂದಲೇ ಜನರಿಗೆ ಉಚಿತ ಕೊಡುಗೆಗಳನ್ನ ನೀಡೋ ಮೂಲಕ ಸಂತೋಷ ಪಡಿಸುವಲ್ಲಿ ಅಥವಾ ಆಕರ್ಷಿಸುವಲ್ಲಿ ನಿರತವಾಗ್ಬಿಟ್ಟಿವೆ. ಅದೇ ಸರ್ಕಾರ ಜನರಿಗೆ ತೆರಿಗೆ ಹಣವನ್ನು ಉಳಿಸೋದಾಗಿ, ಅದರಿಂದ ಹೆಚ್ಚಿನ ಆದಾಯವನ್ನು ಪಡೆಯೋದಾಗಿ, ಲಾಭದ ಪಾಲನ್ನ ಹಂಚೋದಾಗಿ ಹೇಳೋದಿಲ್ಲ. ಜನರನ್ನ ಸೆಳೆಯೋದಿಕ್ಕೆ ಕೊರತೆ ಬಜೆಟ್ನಿಂದ ಉಚಿತ ಕೊಡುಗೆಗಳನ್ನ ನೀಡದೆ ಹೆಚ್ಚುವರಿ ಹಣವನ್ನು ಸಂಪಾದಿಸಿ ನಂತರ ಅದನ್ನು ವಿತರಿಸೋದಕ್ಕೆ ಬಹುದೊಡ್ಡ ಮಹತ್ವ ಇದೆ. ಯಾರ್ದೋ ದುಡ್ಡನ್ನ ತೆಗೆದುಕೊಂಡು ಯಾರಿಗೋ ಕೊಡೋದು, ರಾಜಕೀಯವಾಗಿ ತಮ್ಮ ಬೇಳೆಯನ್ನ ಬಯಸ್ಕೊಳ್ಳೋದು ನಡೀತಾ ಇರುವಲ್ಲಿ ಇದು ಸಾಧ್ಯ ಇದೆಯಾ? ಜನರ ತೆರಿಗೆಯಲ್ಲಿನೇ ಉಳಿಸಿ ಅದನ್ನೊಂದು ದೊಡ್ಡ ಆದಾಯವಾಗಿಸಿ ಅದರ ಪಾಲನ್ನ ಜನತೆ ಕೊಡೋದು ಈಗಿನ ಉಚಿತ ಕೊಡುಗೆಗಳಿಗೂ ಉತ್ತರ ಆಗಬಲ್ಲದು. ಇವತ್ತಿನ ಸನ್ನಿವೇಶದಲ್ಲಿ ಅಂತಹ ಕ್ರಮ ಹೆಚ್ಚು ಪ್ರಸ್ತುತವಾಗಲಿದೆ. ಇಲ್ಲಿ ಇನ್ನೊಂದು ವಿಚಾರ ಅಧಿಕಾರಶಾಹಿಯದ್ದು. ಆಡಳಿತದ ವಿಚಾರ ಬಂದಾಗ ಅಲ್ಲಿನ ಅಧಿಕಾರಿಗಳ ಮನಸ್ಥಿತಿ ಏನನ್ನೋದು ಗಮನಿಸಬೇಕು. ಆಡಳಿತ ಅನ್ನೋದು ಬೇಕಾಬಿಟ್ಟಿಯಾಗ್ಬಿಟ್ಟಿರೋದ್ರ ಹಿಂದಿನ ಕಾರಣಗಳನ್ನ ನಾವು ನೋಡಬೇಕು. ಒಬ್ಬ ಯುವಕ UPSC ಪರೀಕ್ಷೆ ಪಾಸಾದ ಬಳಿಕ IAS ಅಥವಾ IPS ಅಥವಾ IRS ಆಗ್ತಾನೆ. ಒಮ್ಮೆ ಸರ್ಕಾರಿ ಸೇವೆಗಳಿಗೆ ಪ್ರವೇಶ ಮಾಡ್ತಾ ಇದ್ದ ಹಾಗೇನೆ ಆತನೆದುರಿರುವಂತಹ ಏಕೈಕ ಉದ್ದೇಶ ತಾನು ಬೆಳಿಬೇಕು ಅನ್ನೋದು. ಇಲ್ಲಿ ಆತ ಅಧಿಕಾರದಲ್ಲಿರುವಂತಹ ಸರ್ಕಾರಕ್ಕೆ ಹತ್ತಿರವಾಗಿದ್ದಾನ ಅಥವಾ ಅಧಿಕಾರದಲ್ಲಿರುವ ಸರ್ಕಾರಕ್ಕೆ ಹತ್ತಿರವಾಗಿಲ್ವಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅಧಿಕಾರದಲ್ಲಿರುವ ಸರ್ಕಾರ ಆ ವ್ಯಕ್ತಿಗೆ ಮಾಡೋದಕ್ಕೆ ಹೇಳುವ ಅಥವಾ ಮಾಡದಿರುವ ಎಲ್ಲದಕ್ಕೂ ಆ ವ್ಯಕ್ತಿ ಬಲಿಯಾಗ್ತಾನ ಅನ್ನೋದು ಅತ್ಯಗತ್ಯವಾದಂಥ ವಿಷಯ ಆಗುತ್ತೆ. ಅವನು ಸರ್ಕಾರ ಹೇಳುವಂಥ ಎಲ್ಲವನ್ನ ಕೇಳಿದ್ರೆ ಆ ವ್ಯಕ್ತಿ ತಾಂತ್ರಿಕವಾಗಿ ವೇಗವಾಗಿ ಬೆಳಿಬಹುದು. ಶಿಕ್ಷಣ ಇಲಾಖೆಯನ್ನ ನೋಡ್ಕೊಳ್ತಾ ಇದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬೇರೆ ಒಂದು ಮಹತ್ವದ ಹುದ್ದೆಗೆ ಹೋಗ್ಬಹುದು. ನಿನ್ನೆವರೆಗೂ ಶಿಕ್ಷಣವನ್ನ ನೋಡ್ಕೊಳ್ತಾ ಇದ್ದಂಥ ವ್ಯಕ್ತಿ ಈಗ ಕಲ್ಲಿದ್ದಲು ಗಣಿಗಳೊಂದಿಗೆ ಮತ್ತೆ ಕಲ್ಲಿದ್ದಲು ಗಣಿಗಾರರೊಂದಿಗೆ ಮಾತುಕತೆ ನಡೆಸೋದಿಕ್ಕೆ ಹೋಗ್ಬಹುದು. ಭಾರತದಲ್ಲಿ ಕಲ್ಲಿದ್ದಲು ನೀತಿಗಳನ್ನ ರೂಪಿಸ್ತಾ ಇದ್ರೆ ಆ ನಿರ್ದಿಷ್ಟ ಆಡಳಿತ ಮುಖ್ಯಸ್ಥರಿಂದ ನೀವು ಯಾವ ರೀತಿಯ ದಕ್ಷತೆಯನ್ನ ನಿರೀಕ್ಷೆ ಮಾಡಬಹುದು ಅಂತ ನೀವು ಭಾವಿಸ್ತೀರಿ? ನಾಲ್ಕನೇ ದಿನ ಅದೇ ಅಧಿಕಾರಿ ಮಹಾರಾಷ್ಟ್ರಕ್ಕೆ ಮುಖ್ಯಸ್ಥರಾಗಬಹುದು. ಇಲ್ಲಿ ದಕ್ಷತೆಯನ್ನ ಹೇಗೆ ನಿರ್ಲಕ್ಷ್ಯ ಮಾಡಲಾಗುತ್ತೆ ಅನ್ನೋದಕ್ಕಿಂತಾನು ಪ್ರಭಾವ ಮುಖ್ಯ ಆಗಬಹುದು. ಒಬ್ರು DCP ಆಗಿದ್ರೆ ಹೆಚ್ಚುವರಿ ಪೊಲೀಸ್ ಆಯುಕ್ತನಾಗೋದಕ್ಕೆ ಯಾವ್ದಾದ್ರೂ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಬೇಕಾ ಅಥವಾ ಆತನಿಗೆ ಬಡ್ತಿ ಸಿಗುವಂತೆ ಮಾಡೋದು ರಾಜಕಾರಣಿಯ ಕೈಯಲ್ಲಿದೆಯಾ? ಕೌಶಲ್ಯದಿಂದ ಮುಂದೆ ಬಂದಿದ್ದೀನಿ, ಅನುಭವ ಹೊಂದಿದ್ದೀನಿ ಅಂತ ಸಾಬೀತುಪಡಿಸೋದಕ್ಕೆ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಾ? ಜಂಟಿ ಕಾರ್ಯದರ್ಶಿ ಒಬ್ಬ ರಾಜ್ಯದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಆದಾಗ ಬಡ್ತಿ ಪಡೆದಾಗ ಆತ ತನ್ನ ದಕ್ಷತೆಯನ್ನು ಸಾಬೀತುಪಡಿಸೋದು ಹೇಗೆ? ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಆಗಿರೋರು ಆ ಇಡೀ ಇಲಾಖೆಯ ಮುಖ್ಯಸ್ಥನಾಗಿ ಅಧಿಕಾರ ವಹಿಸಿಕೊಳ್ಳುವಷ್ಟು ಕೌಶಲ್ಯವನ್ನು ಹೊಂದಿದಾರ ಅನ್ನೋದನ್ನ ಸಾಬೀತುಪಡಿಸ್ತಾರ?
ಆ ವ್ಯಕ್ತಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳೋದಕ್ಕೆ ಸಿದ್ಧ ಇರ್ತಾರ? ಆ ಪರೀಕ್ಷೆಗಳು ಅವ್ರ ಬೆಳವಣಿಗೆ ಪ್ರತಿಯೊಂದು ಹಂತದಲ್ಲೂ ಇರಬಾರ್ದಾ? ತಾನು ರಾಜಕಾರಣಿಯನ್ನ ಅವಲಂಬಿಸಿಲ್ಲ, ಅವ್ರ ಮೂಲಕ ಬೆಳೀತಾ ಇಲ್ಲ ಅನ್ನೋದು ಸಾಬೀತಾಗೋದು ಬೇಡವಾ? ತನ್ನ ಸ್ವಂತ ಪ್ರಯತ್ನಗಳು ಮತ್ತೆ ಬುದ್ಧಿವಂತಿಕೆ ಮತ್ತು ದಕ್ಷತೆಯನ್ನು ಅವಲಂಬಿಸಿ ಮೇಲ್ ಬಂದಿರುವಂಥ ವಿಶ್ವಾಸ ಆತನಲ್ಲಿಯೂ ಇರಬೇಕಲ್ವಾ? ಅಂತಹ ದಕ್ಷತೆ ಸಾಧ್ಯ ಆದ್ರೆ ಈ ಅಧಿಕಾರಿಗಳು ರಾಜ್ಯದ ಹಿತದೃಷ್ಟಿಯಿಂದ ಎಲ್ಲವನ್ನ ಮಾಡಬಲ್ಲವರಾಗ್ತಾರೆ. ಅಂಥ ಅಧಿಕಾರಿಗಳು ತಮ್ಮ ನೇತೃತ್ವದ ಇಲಾಖೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುವ ಹಾಗೆ ನೋಡ್ಕೊಳ್ತಾರೆ. ಅಂಥ ಅಧಿಕಾರಿಗಳು ತಮ್ಮ ಇಲಾಖೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾ ಅಂತ ಖಚಿತಪಡಿಸ್ಕೊಳ್ತಾರೆ. ಅಲ್ಲದೆ ಅಂಥ ಅಧಿಕಾರಿಗಳು ಜನರು ಹಣ ಗಳಿಸೋದನ್ನ ಖಚಿತಪಡಿಸ್ಕೊಳ್ತಾರೆ. ಅಂದ್ರೆ ನಿರ್ದಿಷ್ಟ ವ್ಯಕ್ತಿ ಸಾಕಷ್ಟು ದಕ್ಷನಾಗಿದ್ರೆ ಮತ್ತು ಅವನು ಒಂದು ನಿರ್ದಿಷ್ಟ ಇಲಾಖೆಯನ್ನ ನೋಡ್ಕೊಳ್ತಾ ಇದ್ರೆ ಸಾಮಾನ್ಯ ಮನುಷ್ಯ ಹಣ ಗಳಿಸ್ತಾನೆ. ಆ ನಿರ್ದಿಷ್ಟ ಇಲಾಖೆ ಸಾವಿರಾರು ಉದ್ಯಮಿಗಳಿಗೆ ಸಹಾಯ ಮಾಡಬಹುದು. ಸಣ್ಣ ಉದ್ಯಮಿಗಳು, ದೊಡ್ಡ ಉದ್ಯಮಿಗಳು ಉತ್ತಮ ವ್ಯಾಪಾರ ಮಾಡೋದಕ್ಕೆ, ಹಣ ಸಂಪಾದಿಸೋದಕ್ಕೆ ನೆರವಾಗಬಹುದು. ಅಮೆರಿಕದ DOGE ಈಗ ಪ್ರಸ್ತಾಪಿಸಿರುವಂತಹ ವಿಷಯದಲ್ಲಿ ಆಡಳಿತಾತ್ಮಕ ದಕ್ಷತೆಯ ಪಾಲು ದೊಡ್ಡದಿರುತ್ತೆ. ಅವರು ಯಶಸ್ವಿ ಆಗ್ತಾರೋ ಅಥವಾ ಇಲ್ವೋ, Elon Musk ಅದನ್ನು ಯಶಸ್ವಿ ಆಗಿಸ್ತಾರೋ ಅಥವಾ ಇಲ್ವೋ. ಒಂದು ಕಡೆಗೆ ಡೊನಾಲ್ಡ್ ಟ್ರಂಪ್ ರಂತಹ ಸರ್ವಾಧಿಕಾರಿ ಮನಸ್ಥಿತಿಯ ಅಧ್ಯಕ್ಷ, ಸ್ವತಃ Elon Musk ಕೂಡ ತೀರಾ ಅಪಾಯಕಾರಿ ಸಿದ್ಧಾಂತಗಳ ಪ್ರತಿಪಾದಕ. ಇಬ್ಬರಿಗೂ ಈಗ ಅಧಿಕಾರದ ಅಮಲು ಜೋರಾಗಿನೇ ಹತ್ತಿದೆ. ಇಬ್ಬರು ತಾವೇ ಇಡೀ ಅಮೆರಿಕಕ್ಕೆ ಮತ್ತು ಜಗತ್ತಿಗೆ ಬಾಸ್ಗಳು ಅನ್ನುವಂತೆ ವರ್ತಿಸ್ತಾ ಇದ್ದಾರೆ. ಅಮೆರಿಕ ಅಧ್ಯಕ್ಷರ ಅಧಿಕೃತ ಕಚೇರಿ ವೈಟ್ ಹೌಸ್ ಸ್ವತಃ ಟ್ರಂಪ್ ಅನ್ನ ಕಿಂಗ್ ಅಂತ ಕರೆದು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಇಂಥ ಜನವಿರೋಧಿಗಳು ಸರ್ಕಾರದ ದಕ್ಷತೆಯನ್ನ ಹೆಚ್ಚು ಮಾಡ್ತಾರೆ, ದುಂದುವೆಚ್ಚವನ್ನ ನಿಲ್ಲಿಸ್ತಾರೆ, ದೇಶದ ಜನರಿಗೆ ದುಡ್ಡು ಹಂಚ್ತಾರೆ ಅಂತ ನಿರೀಕ್ಷೆ ಮಾಡೋದೇ ತಪ್ಪಾಗುತ್ತೆ. ಆದ್ರೆ ಭಾರತದಲ್ಲಿ ನಾವಿದನ್ನ ಯಶಸ್ವಿಗೊಳಿಸಬಹುದು. ಅದಕ್ಕೆ ಎಲ್ಲ ಅವಕಾಶಗಳು ಇವೆ ನಮ್ಮಲ್ಲಿ. ದಕ್ಷತೆ ಮತ್ತೆ ಪ್ರಾಮಾಣಿಕತೆ, ಅದರ ಜೊತೆಗೆ ಇಚ್ಛಾಶಕ್ತಿ ಮಾತ್ರ ಅತ್ಯವಶ್ಯವಾಗಿ ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.